ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸುಮಾರು ಒಂದು 8:30 ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆನ ಬಂದೆ, ಆದರೆ ಯಾಕೋ ವೀಡಿಯೋ ಮಾಡೋಕ್ಕೆ ಮನಸ್ಸಿರಲಿಲ್ಲ. ಇವಾಗ ಮನ್ಸು ಬಂತು, ಹಾಗಾಗಿ <laughs> ವೀಡಿಯೋ ಮಾಡೋದಕ್ಕೆ, ವ್ಲಾಗ್ ಮಾಡೋದಕ್ಕೆ ಇವಾಗ ಬಂದಿದ್ದೀನಿ. ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ರೂಟೀನ್ ಇರುತ್ತೆ, ಏನೆಲ್ಲ ದೊಬ್ಬಾಕ್ತೀನಿ, ಪ್ರತಿಯೊಂದು ಕೂಡ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಬನ್ನಿ, ಇವತ್ತು ನಮ್ಮ ಡೈಲಿ ರೋಟೀನ್ ಹೇಗಿರುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡಿ. ನೀವು ಲೈಕ್ ಮಾಡಿದಷ್ಟು ನಮಗೆ ಇನ್ನೊಂದಷ್ಟು ವೀಡಿಯೋ ಮಾಡಬೇಕು ಅಂತ ಆಸಕ್ತಿ ಇರುತ್ತೆ, ಇನ್ನೂ ಚೆನ್ನಾಗಿ ವೀಡಿಯೋ ಮಾಡಬೇಕಂತ ನಮಗೂ ಕೂಡ ಇಂಟ್ರೆಸ್ಟ್ ಇರುತ್ತೆ. ಹಾಗಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಪ್ಲೀಸ್ ಪ್ಲೀಸ್, ನಿಮ್ಮ ಹಣ ಕೇಳ್ತಾ ಇಲ್ಲ, ನಿಮ್ಮ ಆಸ್ತಿ ಕೇಳ್ತಾ ಇಲ್ಲ, ನಿಮ್ಮ ಹತ್ರ ಇರೋ ಬಂಗಾರನೂ ಕೂಡ ಕೇಳ್ತಾ ಇಲ್ಲ. ಕೇಳ್ತಾ ಇರೋದು ಏನು, ಒಂದೇ ಒಂದು ಲೈಕ್ ಕೊಟ್ಬಿಡಿ. ಇವಾಗ ಸದ್ಯಕ್ಕೆ ಏನು ದಬ್ಬಾಗ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಮ್ಮ ಕುರಿ ಸ್ಟ್ಯಾಂಡ್ ಇದೆಯಲ್ಲ, ಅದು ಎಲ್ಲ ಪಿಚ್ಕೆ ಹಾಕಿ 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 ತುಂಬೋಗಿದೆ. ಇದನ್ನು ಕ್ಲೀನ್ ಮಾಡಿ ಸುಮಾರು ತಿಂಗಳಾಗಿತ್ತು. ಇವತ್ತೇನು ತೋಟದಲ್ಲಿ ಬೇರೆ ಕೆಲಸ ಇಲ್ಲ, ಹಾಗಾಗಿ ಇದೊಂದಾದ್ರೂ ಕೆಲಸ ಆಗಲಿ ಅಂದ್ಬಿಟ್ಟು ಇವಾಗ ಕ್ಲೀನ್ ಮಾಡ್ತಾ ಇದ್ದೀನಿ. ಶನ್ಕೆ ಮತ್ತು ಬೇಸನ್ ಇಟ್ಕೊಂಡು ಇವು ಇಲ್ಲೇ ಇರೋದು ತಿಪ್ಪೆ ಏನು ಕಿಲೋಮೀಟ್ರ್ ಗಟ್ಟಲೆ ಏನು ದೂರ ಹೋಗಂಗಿಲ್ಲ, ಇಲ್ಲೇ ಹಾಕ್ತಾ ಇದ್ದೀನಿ. ಬನ್ನಿ, ಇದು ಒಂದು ಸ್ವಲ್ಪ ಹೊತ್ತು ನೋಡ್ಬಿಡಿರ.
ಓಕೆ ಫ್ರೆಂಡ್ಸ್, ಮೇವೆಲ್ಲ ಕೊಯ್ದು ಮಿಷಿನ್ಗೆ ಹಾಕಿ ಎಲ್ಲ ಎತ್ತು ಮಡಗಿದ್ದೀನಿ. ಇನ್ನು ನಾಳೆವರೆಗೂ ಯಾವುದೇ ರೀತಿಯಾಗಿ ಯೋಚನೆ ಇಲ್ಲ, ಅದು ಪಾಡಕ್ಕೆ ಅದು ಇರುತ್ತೆ. ನಾವು ಪಾಡ್ಕವ ಕುರಿಗಳಿಗಾದರೆ ಮೇಯ್ಕೊಂಡು ಬಿದ್ದಿರ್ತವೆ. ಈ ಕಡೆ ನಮ್ಮ ಜಿಮ್ಮಿ ಕೂಡ ಊಟ ಮಾಡ್ತಾ ಇದ್ದಾನೆ. ಬಂದು 1 ಗಂಟೆ ಆಗ್ತಾ ಬಂತು. ಏನೋ ಗೊತ್ತಿಲ್ಲ, ಬಯಲು ನೊಣ ಹೋಗ್ಬಿಟ್ಟು ಸೊಳ್ಳೆ ಹೋಗ್ಬಿಡ್ತಾ. ಓಕೆ, ಏನಂದರೆ ಇವತ್ತು ತೋಟದಲ್ಲಿ ಇನ್ನೂ ಕೂಡ ಕೆಲಸ ಇಲ್ಲ ಕಣ್ರಿ, ಫ್ರೀ ಆಗಿದ್ದೀವಿ. ಹಾಗಾಗಿ ಏನಾದ್ರು ಸ್ವಲ್ಪ ಕೆಲಸಗಳು ಪೆಂಡಿಂಗ್ ಇರೋ ಇಂಥವೆಲ್ಲ ಮಾಡ್ಕೊತೀವಿ ಅಷ್ಟೇ, ಏನು ಕೆಲಸ ಇಲ್ಲ ಅಂತ ಹೇಳಿದ್ರೆ. ಓಕೆ, ಇನ್ನು ಮಧ್ಯಾಹ್ನ 1 ಗಂಟೆ ಆಯಿತು. ಇನ್ನು ತೋಟದಲ್ಲೂ ಕೂಡ ಏನು ಪಂಗ ಇಲ್ಲ ಇಲ್ಲಿ ಮಾಡೋದಕ್ಕೆ, ಇನ್ನೇನು ಮಾಡೋದು. ನೆಕ್ಸ್ಟ್ ಇವಾಗ ಕರೆಂಟು ಕೂಡ ಬಂದಿದೆ. ಮೋಟ್ರ್ ಆನ್ ಮಾಡಿ ಸುಮಾರು ಒಂದು ವಾರ ಆಗಿತ್ತು. ಯಾಕಂದರೆ ವಾರದಿಂದ ಮಳೆ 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 ಬೋರ್ಗೆಲ್ಲ ರೇಸ್ ಕೊಟ್ಬಿಟ್ಟಿದೆ. ಇವತ್ತೇನೋ ಪರವಾಗಿಲ್ಲ, ಸ್ವಲ್ಪ ಬಿಡುವಿದೆ. ಹಾಗಾಗಿ ಇವಾಗ ಮೋಟ್ರ್ ಕೂಡ ಓಡಿಸಿದೆ, ಓಡ್ತಾ ಇದೆ. ಆನ್ ಮಾಡಿಬಿಟ್ಟೆ, ಈ ಕಡೆ ಓಡ್ತಾ ಇದೆ. ಏನಂದರೆ ಇನ್ನೂ ತ್ಯಾಮ ಇದೆ, ಏನು ಅವಶ್ಯಕತೆ ಇಲ್ಲ. ಇನ್ನು ಸಂಪು ಬೇರೆ ಖಾಲಿ ಇದೆ, ಒಂದು ಅರ್ಧ ಸಂಪು ಇನ್ನೂ ಇದೆ ಖಾಲಿ. ಹಾಗಾಗಿ ಓಡಲಿ, ಸ್ವಲ್ಪ ರನ್ನಿಂಗ್ ಆಗಲಿ ಅಂತ ಆನ್ ಮಾಡಿ ಕೂಡ ಬಿಟ್ಟಿದ್ದೀನಿ. ಓಡ್ತಾ ಇದೆ ನೀರು. ತುಂಬ ಜನ ಮಾಡೋ ಒಂದು ತಪ್ಪೇನಪ್ಪ ಅಂದರೆ, ತಿಂಗಳಾದರೂ ಕೂಡ ಮಳೆಗಾಲದಲ್ಲಿ ಜಡಿಗಳೇನೋ ಹಿಡ್ಕೊಂಡ್ರೆ ತಿಂಗಳಾದರೂ ಕೂಡ ಮೋಟ್ರ್ಗಳನ್ನ ಓಡಿಸಲ್ಲ. ಆ ತಪ್ಪು ಮಾಡೋಕೆ ಹೋಗ್ಬಾರ್ದು. ಏನಂತ ಹೇಳಿದ್ರೆ ಮೋಟ್ರ್ಗಳು ಬಂದು ಸ್ಟ್ರೆಕ್ ಆಗಿರುತ್ತೆ. ಹಾಗಾಗಿ ಒಂದು ವಾರಕ್ಕೊಮ್ಮೆ ಆದರೂ, ಅಂದರೆ ತಿಂಗಳಾನ್ಗಟ್ಲೆ ಏನಾದರೂ ಜಡಿ ಹಿಡಿಯುತ್ತಲ್ವ, ತಿಂಗಳಾನ್ಗಟ್ಲೆ ಏನಾದ್ರು ಜಡಿ ಹಿಡಿದ್ರೆ ತಿಂಗಳಾನ್ಗಟ್ಲೆ ಏನಾದರೂ ಜಡಿ ಹಿಡಿದ್ರೆ ಮೋಟ್ರೆಲ್ಲ ಬಂದು ಸ್ಟ್ರೆಕ್ ಆಗ್ಬಿಡ್ತೈತೆ. ಹಾಗಾಗಿ ವಾರಕ್ಕೊಮ್ಮೆ ಆದರೂ ಒಂದು 10-10 ನಿಮಿಷ ಆದರೂ ಓಡಿಸ್ಬೇಕು. ಆ ರೀತಿಯಾಗಿ ಓಡಿಸಿದಾಗ ಬೋರ್ ಮೋಟ್ರ್ಗಳು ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ, ಯಾವುದೇ ರೀತಿಯಾಗಿ ತೊಂದರೆ ಇರೋದಿಲ್ಲ. ಅದನ್ನು ಬಿಟ್ಟು ಮೋಟ್ರನ್ನ ಏನಾದ್ರು ಓಡಿಸಿಲ್ಲ ಅಂದರೆ ಸ್ಟ್ರೆಕ್ ಆದಂಗೆ ಆಗ್ಬಿಡ್ತೈತೆ. ಅದಕ್ಕಾಗಿ ವಾರಕ್ಕೊಮ್ಮೆ ಆದರೂ ಓಡಿಸ್ಬೇಕು, ತಿಂಗಳಾನ್ಗಟ್ಲೆ ಏನಾದರೂ ಜಡಿ ಹಿಡ್ಕೊಂಡ್ರೆ ಮಾತ್ರ. ಓಕೆ, ಇನ್ನು ಮಾಡೋಕ್ಕೇನು ಕೆಲಸ ಇಲ್ಲ. ಇನ್ನು ಮನೆಗೆ ಹೋಗಿ ಊಟ ಮಾಡಿಕೊಂಡು ಮತ್ತೆ ಸಂಜೆ ಬರೋಣ. ಸಂಜೆ ಬಂದು ಇನ್ನೂ ಏನೆಲ್ಲ ದಬ್ಬಾಕ್ತೀನಿ ನೋಡಿ, ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೆ ತೋಟದ ಕಡೆ ಬಂದಿದ್ದಾಯಿತು. ಮಧ್ಯಾಹ್ನ ಆಯಿತು. ಇವಾಗ ಟೈಮ್ ಬಂದು ಸಂಜೆ ಒಂದು 4 ಗಂಟೆ ಇದೆ. ಅಂದರೆ ಕೆಲಸ ಇದ್ದರೆ ಬೇಗನೆ ಬರ್ತೀವಿ, ಇವತ್ತೇನು ಕೆಲಸ ಇಲ್ವಲ್ಲ, ಹಾಗಾಗಿ ನಿಧಾನಕ್ಕೆ ಬಂದಿದ್ದೀವಿ. ಈ ಕಡೆ ಹೂವು ಕೂಡ ಕಡಿಮೆ, ಆಗೋಗಿದೆ ಬಿಡಿಸೋದು. ಹಾಗಾಗಿ ನಿಧಾನಕ್ಕೆ ಬಂದಿದ್ದೀವಿ. ಈ ಕಡೆ ನಮ್ಮ ಕುರಿಗಳು ಪಾಪ ಕಾಯ್ತಾ ಇದ್ದಾವೆ, ಮೇವು ಹಾಕ್ಬೇಕು ಇವಕ್ಕೆ ಇನ್ನು ಇವಾಗ.
ಏನ್ರಮ್ಮ ಮಾಡ್ತಾಯಿದ್ದೀರಾ? ಲೇ ಏನ್ರೋ ಇದು? ಅಲ್ರೋ, ಎಲೆಗಳು ತಿಂದು ಎಲೆಗಳು ತಿಂದು ಈ ಕಡ್ಡಿಗಳು ನಿಂಗೆ ಉಳಿಸಿದಿರಲ್ಲಲ್ಲಿ. ಹಾಂ, ಏನೋ ಬಳ್ತಿರೋ ಕಡ್ಡಿ ಒಂದೊಂದಿದ್ರೆ ಪರವಾಗಿಲ್ಲ, ಎಳೆವು ಪಳೆವು ಎಲ್ಲ ಐತಲ್ರ, ತಿನ್ರ. ನೀವೇನ್ರ ಮಾಡಿದ್ದೀರಾ? ನಿಮ್ಮದು ಅದೇ ಕತೆ, ಎಲ್ಲ ಒಂದೇ ಸ್ಕೂಲ್ ನೀವು. ಓಕೆ, ಇವ್ರಿಗೆಲ್ಲ ಮೇವು ಹಾಕಿದ್ದಾಯಿತು, ಎಲ್ಲ ಬ್ಯಾಟಿಂಗ್ ಮಾಡೋ ಬ್ಯುಸಿನಲ್ಲಿದ್ದೋದ್ರಿಂದ ನೋಡಿ ಬೇರೆ ಸುರ್ಗಂತದ್ದು ಮೇಯೋದು, ಕಡ್ಡಿಗಳನ್ನೆಲ್ಲ ಉಳಿಸೋದು, ಇಂಥವ್ರು ಇರಬೇಕು ಭೂಮಿ ಮೇಲೆ ಅಲ್ವೇನ್ರ? ಇವಳ್ದು ಅದೇ ಕತೆ. ನಾನು ಮನೆಗೆ ಹೋಗೋವಾಗ ಸಂಪ್ ತೋರಿಸಿದ್ದೆ, ಅವಾಗೂ ಕೂಡ ನೀರು ಹೊಡ್ತೈತಿ, ಇನ್ನೂ ನೀರು ಹೊಡ್ತಾನೆ ಇದೆ. ಅಯ್ಯೋ, ಇವಾಗ ತಾನೇ ಜಸ್ಟ್ ಕರೆಂಟ್ ಆಯಿತು. ಓಕೆ, ಇಷ್ಟು ನೀರು ತುಂಬಿದೆ ಇವಾಗ. ನಿಮ್ಗೆ ತೋರ್ಸೋಣ ಅನ್ನೋ ಸಕ್ನೆ ಕರೆಂಟ್ ಹೊರ್ಟೋಯ್ತು. ಶೆಟ್. ಓಕೆ, ಬನ್ನಿ ಫ್ರೆಂಡ್ಸ್, ಇವಾಗ ಹೋಗಿ ಹೂವು ಬಿಡಿಸ್ಕೊಂಡು ಬರೋಣ. ಏನು ಹೂವಪ್ಪ ಅಂದರೆ ಮಳ್ಳೆ ಹೂವು ಬಿಡಿಸೋದು. ಮಳ್ಳೆ ಹೂವು ಬಿಡಿಸ್ಕೊಂಡು ಕನಕಾಂಬರ ಕೂಡ ಬಿಡಿಸ್ಬೇಕು. ಬನ್ನಿ ಬಿಡಿಸ್ಕೊಂಡು ಬರೋಣ.
ಹೆಂಗ್ ಕೆಲಸ ಮಾಡ್ತಾನೆ ಪಾಪ.
ಈ ನನ್ನ ಮಕ್ಳಿಗೆ ಇನ್ನೇನು ಮಾಡೋಕೆ ಕೆಲಸ ಇಲ್ಲ ಫ್ರೆಂಡ್ಸ್, ಎತ್ಕೊಂಡು ಓಡ್ ಬಂದ್ಬಿಡ್ತಾರೆ ಪ್ಯಾರಾಶೂಟ್ನ ನಮ್ಮ ಕೊಟ್ಟೆ ಉರ್ಸಾಕ. ಅದನ್ನ ನೋಡ್ತಾ ಇದ್ರೆ ನಾವು ಹಾರಾಡ್ಬೇಕು ಹಾರಾಡ್ಬೇಕು ಅನಿಸ್ತೈತೆ. ಅದು ಎಷ್ಟೋ ಏನೋ ನನಗಂತೂ ಗೊತ್ತಿಲ್ಲ. ಓಕೆ ಫ್ರೆಂಡ್ಸ್, ಪ್ಯಾರಾಶೂಟ್ ಹತ್ ಮಾಡೋಕೆ ಅದು ಹೋಯ್ತು. ಏನಂದರೆ ಇಷ್ಟು ದಿನ ತುಂಬ ಹಾರಾಡ್ತಾ ಇತ್ತು, ಇತ್ತೀಚೆಗೆ ಏನೋ ಹಾರಾಡ್ತಾ ಇಲ್ಲ. ಇವತ್ತೇನೋ ಬಂದಿದೆ ಅವ್ರಿಗೆ ಮೂಡು, ಅದಕ್ಕೆ ಬಂದು ಹಾರಾಡ್ತಾ ಇದ್ದಾರೆ. ಓಕೆ, ನೋಡಿದ್ರಲ್ಲ ಫ್ರೆಂಡ್ಸ್, ಬೆಳಗಿಂದ ಸಂಜೆವರೆಗೂ ಏನೆಲ್ಲ ರೋಟೀನ್ ಇತ್ತು ನಮ್ಮದು ಅಂತ. ಇವತ್ತು ಏನಂದರೆ ಹೂವು ಬಿಡಿಸಿದ್ದಾಯ್ತು. ಹೂವನ್ನು ಸ್ವಲ್ಪ ಕಡಿಮೆನೇ, ಎಲ್ಲೋ ಒಂದೊಂದಿತ್ತು, ಅದನ್ನೆಲ್ಲ ಬಿಡಿಸಿ ನೆಕ್ಸ್ಟು ನಮ್ಮ ಹಾಗಲಕಾಯಿ ಅಂಬು ಅಲ್ಲೊಂದು ಅಲ್ಲೊಂದೆಲ್ಲ ಎಲ್ಲ ಆಡ್ಕೊಂಡಿದ್ವು, ಅದನ್ನೆಲ್ಲ ಕಟ್ಕೊಂಡು ಬಂದೆ. ಅದೆಲ್ಲ ಕಟ್ಕೊಂಡು ಬಂದು ಬರೋ ಸಾಕನೆ ಆಲ್ಮೋಸ್ಟ್ ಸಂಜೆ ಇಷ್ಟೊತ್ತಾಯಿತು. ಇನ್ನು ಕತ್ಲಾಗ್ತಾ ಬಂತು, ಕತ್ಲಾಗ್ತಾ ಬಂತು, ಇನ್ನು ಮನೆ ಕಡೆ ಹೊರಡಬೇಕು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ರೋಟೀನ್ ಹೇಗಿತ್ತು ಅಂತ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ವಾ ಖಂಡಿತಾಗೂ ಡಿಸ್ಲೈಕ್ ಮಾಡಿ. ಇದೇ ರೀತಿಯಾಗಿ ವಿಡಿಯೋಗಳನ್ನ ನೀವು ಡೈಲಿ ನೋಡಬೇಕಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಡೈಲಿ ಮಧ್ಯಾಹ್ನ 12 ಗಂಟೆಗೆಲ್ಲ ನಮ್ಮ ವಿಡಿಯೋ ಬರುತ್ತೆ, ನೋಡಿ ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಬಂದು ಇಷ್ಟ, ಮತ್ತೆ ನಾಳೆ ನಿಮಗೆ ಸಿಗ್ತೀನಿ.